ಇಂದಿನ ವಿಡಿಯೋದಲ್ಲಿ ನಾವು ಸರ್ವನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವನಾಮಗಳು ನಾಮಪದಗಳ ಸ್ಥಾನದಲ್ಲಿ ನಿಂತು ನಾಮಪದದ ಬದಲಾಗಿ ಉಪಯೋಗಿಸುವ ಶಬ್ದಗಳನ್ನು ಸರ್ವನಾಮಗಳು ಎನ್ನುವರು. ಉದಾಹರಣೆ: ತಾನು, ನೀನು, ನೀವು, ಅವರು, ಅದು, ಇದು, ಅವಳು ಇತ್ಯಾದಿ. ಅಂದರೆ ಸರ್ವನಾಮಗಳು ಅಂತಂದರೆ ನಾಮಪದಗಳನ್ನು, ಈಗ ಒಂದು ವಾಕ್ಯದಲ್ಲಿ ರಾಜು ಅಂತ ಬಂದಿದ್ದರೆ ಪದೇ ಪದೇ ಅವ್ರ ಬಗ್ಗೆ ನಾವು ಬರಿತಾ ಇದ್ದರೆ ರಾಜು ಅನ್ನೋ ಪದವನ್ನು ಪುನಃ ಪುನಃ ಉಪಯೋಗಿಸದೆ ಒಂದು ಬಾರಿ ಉಪಯೋಗಿಸಿ ನಂತರದಲ್ಲಿ ಅವನು ಅಂತ ಉಪಯೋಗಿಸ್ತೀವಿ. ಹುಡುಗಿಯಾಗಿದ್ದರೆ ಅವಳು ಅಂತ ಉಪಯೋಗಿಸ್ತೀವಿ. ಈಗ ರಾಜು ಅಂತ ಹುಡುಗನ ಹೆಸರಿದ್ರೆ ಅವನು ಅಂತ ಉಪಯೋಗಿಸ್ತೀವಿ, ಇಲ್ಲ ಅವರು ಅಂತ ಉಪಯೋಗಿಸ್ತೀವಿ. ಒಂದು ವೇಳೆ ದೇವಸ್ಥಾನ ಅಥವಾ ಪುಸ್ತಕ, ವಸ್ತುಗಳ ಹೆಸರಿದ್ದಾಗ ನಾವು ಪುನಃ ಪುನಃ ಅದ್ರ ಬಗ್ಗೆ ಹೇಳುವಾಗ ಅದು ಅಂತ ಉಪಯೋಗಿಸ್ತೀವಿ. ಇಲ್ಲಾಂದರೆ ಛಾಯಾಗ್ರಾಹಕ ಅಥವಾ ಸಾಹಿತಿ ಈ ರೀತಿ ನಾವು ಹೇಳುವಾಗ ಅವರ ಹೆಸರನ್ನು ಪುನಃ ಪುನಃ ಕರೆಯ ಕರೆಯದೆ ಅವರು ಅಂತಂದು ಹೇಳ್ತೀವಿ. ನಂತರ ಇಲ್ಲಾಂದರೆ ಗೀತಾ ಅಥವಾ ಪೂಜಾ ಎಂಬ ಹುಡುಗಿಯ ಹೆಸರನ್ನು ಪುನಃ ಪುನಃ ಉಪಯೋಗಿಸುವ ಬದಲು ನಾವು ಅವಳು ಅಥವಾ ಅವರು ಈ ರೀತಿಯಲ್ಲಿ ನಾಮಪದದ ಸ್ಥಾನದಲ್ಲಿ ನಾಮಪದದ ಬದಲಾಗಿ ಈ ಶಬ್ದಗಳನ್ನು ಉಪಯೋಗಿಸ್ತೀವಿ. ಅವುಗಳಿಗೆ ನಾವು ಸರ್ವನಾಮಗಳು ಅಂತಂದು ಕರಿತೀವಿ. ಸರ್ವನಾಮಗಳಲ್ಲಿ ಮೂರು ವಿಧಗಳಿವೆ: ಪುರುಷಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು, ಆತ್ಮಾರ್ಥಕ ಸರ್ವನಾಮಗಳು. ಪುರುಷಾರ್ಥಕ ಸರ್ವನಾಮಗಳು ಅಂದರೆ ಏನು ನೋಡೋಣ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ನಾವು ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಅನ್ಯ ಪುರುಷ ಈ ರೀತಿಯಲ್ಲಿ ನಾಲ್ಕು ವಿಧವಾಗಿ ನಾವು ಪುರುಷಾರ್ಥಕ ಸರ್ವನಾಮಗಳನ್ನು ನೋಡ್ತೀವಿ. ಉತ್ತಮ ಪುರುಷ ಅಂತಂದರೆ ಇಲ್ಲಿ ಏಕವಚನದಲ್ಲಿ ನಾನು ಅಂತ ಆಗುತ್ತೆ, ಬಹುವಚನದಲ್ಲಿ ನಾವು ಅಂತ ಆಗುತ್ತದೆ. ನಾನು ಅಥವಾ ನಾವು ಅಂತ ಬರ್ತಕ್ಕಂಥ ಪದಗಳು ಉತ್ತಮ ಪುರುಷ ಸರ್ವನಾಮಗಳಾಗ್ತವೆ. ಮಧ್ಯಮ ಪುರುಷ ಅಂತಂದರೆ ಮಧ್ಯಮ ಪುರುಷದ ಏಕವಚನದಲ್ಲಿ ನೀನು ಅಥವಾ ಬಹುವಚನದಲ್ಲಿ ನೀವು ಅನ್ನೋ ಪದಗಳು ಬರುತ್ತವೆ. ನೀನು ಮತ್ತು ನೀವು ಅನ್ನೋ ಪದಗಳು ಬಂದರೆ ಅವು ಮಧ್ಯಮ ಪುರುಷ. ನಂತರ ಪ್ರಥಮ ಪುರುಷ. ಪ್ರಥಮ ಪುರುಷದಲ್ಲಿ ಏಕವಚನ ಅವನು ಅಥವಾ ಅವಳು ಅಂತಂದು ಉಪಯೋಗಿಸ್ತೀವಿ. ಬಹುವಚನದಲ್ಲಿ ಅವರು ಅಂತ ಉಪಯೋಗಿಸ್ತೀವಿ. ಇವುಗಳನ್ನು ನಾವು ಪ್ರಥಮ ಪುರುಷ ಸರ್ವನಾಮಗಳು ಅಂತ ಕರಿತೀವಿ. ನಂತರ ಅನ್ಯ ಪುರುಷ ಅಂದರೆ ಏಕವಚನದಲ್ಲಿ ಅದು ಅಂತ ಬರುತ್ತೆ, ಬಹುವಚನದಲ್ಲಿ ಅವು ಅಂತ ಆಗುತ್ತೆ. ಇವುಗಳನ್ನು ನಾವು ಅನ್ಯ ಪುರುಷ ಸರ್ವನಾಮಗಳು ಅಂತಂದು ಹೇಳ್ತೀವಿ. ಇವೆಲ್ಲವೂ ಪುರುಷಾರ್ಥಕ ಸರ್ವನಾಮಗಳಾಗ್ತವೆ.
ನಂತರ ಎರಡನೆಯದು ಪ್ರಶ್ನಾರ್ಥಕ ಸರ್ವನಾಮಗಳು. ಪ್ರಶ್ನಾರ್ಥಕ ಸರ್ವನಾಮಗಳು ಅಂದ್ರೇನು? ಇಲ್ಲಿ ಏನು, ಏತರದು, ಯಾರು, ಯಾರಿಗೆ ಈ ರೀತಿಯ ಪ್ರಶ್ನೆಗಳನ್ನು ಮಾಡುವ ಪದಗಳಿಗೆ ಪ್ರಶ್ನಾರ್ಥಕ ಸರ್ವನಾಮಗಳು ಎನ್ನುವರು. ಅಂದರೆ ಯಾವುದಾದರೂ ವಾಕ್ಯ ಅದು ಪ್ರಶ್ನೆಯನ್ನು ಸೂಚಿಸುವಂತಿದ್ದರೆ ಅದನ್ನು ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಕರಿತೀವಿ. ನಂತರದಲ್ಲಿ ಆತ್ಮಾರ್ಥಕ ಸರ್ವನಾಮಗಳು ಅಂದರೆ ತಾನು, ತಾವು, ತಮ್ಮದು ಎಂಬ ಪದಗಳನ್ನು ಸೂಚಿಸುವಂತಹವುಗಳು ಆತ್ಮಾರ್ಥಕ ಸರ್ವನಾಮಗಳಾಗುತ್ತೆ. ಉದಾಹರಣೆ, ತಾನು ಅಂದರೆ ತಾನು ಮಾಡಿದ ಕೆಲಸ, ತಾವು ಅಂತ ಉಪಯೋಗಿಸುವಾಗ ತಾವು ಸ್ವೀಕರಿಸಿ ಅಂತ ಹೇಳ್ತಿರ್ತೀವಿ, ಮದೇ ಮನೆ ಅಂತ ಈ ರೀತಿಯೆಲ್ಲ ನಾವು ಉಪಯೋಗಿಸಿರ್ತೀವಿ. ಇವೆಲ್ಲವುಗಳನ್ನು ನಾವು ಆತ್ಮಾರ್ಥಕ ಸರ್ವನಾಮಗಳು ಅಂತ ಕರಿತೀವಿ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.